ನಮ್ಗೆ ಹೇಗೆ ಫುಡ್ ಅಲ್ಲಿ ಚೇಂಜಸ್ ನಾವು ಬಯಸ್ತೇವೋ ಅದೇ ರೀತಿಯಲ್ಲಿ ಗಿಡಗಳು ಕೂಡ ಬಯಸ್ತದೆ. ಇದು ದಿನಕ್ಕೊಮ್ಮೆ ನಾವು ಹಾಕುವಂತಹ ಗೊಬ್ಬರವನ್ನ ಚೇಂಜ್ ಮಾಡ್ತಾ ಇರ್ಬೇಕು. ತೆಳುವಾಗಿ ಹಾಕ್ಬೇಕು, ದಪ್ಪವಾಗಿ ಹಾಕ್ಬಾರ್ದು. ಅಲ್ಲೇ ಅಲ್ಲೇ ನಿಂತು ಅಲ್ಲೇ ಬಿಳಿ ರೀತಿಯ ಒಂದು ಫಂಗಸ್ ರೀತಿಯಲ್ಲಿ ಬರ್ತದೆ. ಒಂದು ಕೆಮಿಕಲ್ ಅನ್ನ ಗಿಡಗಳಿಗೆ ಹಾಕುವ ಹಾಕಲು ಬಯಸುವುದಿಲ್ಲ. ಸ್ಪ್ರೇ ಅಂದ್ರೆ ಅದಕ್ಕೆ ಬೇರೆ ಬೇರೆ ರೀತಿಯಾದ ಸ್ಪ್ರೇ ಸಿಗ್ತದೆ. ನಾನು ಮಾಡುವಾಗ ಮೇಲ್ಭಾಗದಲ್ಲಿ ಮಾತ್ರವಲ್ಲದೆ ಕೆಳಭಾಗದಲ್ಲೂ ಕೂಡ ಪ್ರತಿಯೊಂದು ಎಲೆಗೂ ಕೂಡ ತಾಗುವಂತೆ ಸ್ಪ್ರೇ. ಆದ್ರೆ ಮಳೆಗಾಲದಲ್ಲಿ ಕಂಟಿನ್ಯೂಸ್ ಆಗಿ ಮಳೆ ಬರ್ತಾ ಇರುವುದೇ ಆಗ ರೇಟ್ ಜಾಸ್ತಿ ಇರ್ತದೆ, ಯಾಕಂದ್ರೆ ಗಿಡದಲ್ಲಿ ಹೂವೇ ಆಗುವುದಿಲ್ಲ. ಎರಡು ಗೊಬ್ಬರದಿಂದ ನಾನು ಒಳ್ಳೆಯ ಒಂದು ರಿಸಲ್ಟ್ ಅನ್ನ ಪಡಿತಾ ಇದ್ದೇನೆ.
ವೀಕ್ಷಕರೇ, ಮಲ್ಲಿಗೆ ಹೂವು ಭಾರತೀಯ ಸಂಸ್ಕೃತಿಯಲ್ಲಿ ವಿಶೇಷವಾದ ಸ್ಥಾನವನ್ನ ಪಡೆದಿದೆ. ಇದು ದೇವರ ಪೂಜೆಯಲ್ಲಿ, ವಿವಾಹ ಸಮಾರಂಭಗಳಲ್ಲಿ, ಮಹಿಳೆಯರ ಕೂದಲಿನ ಅಲಂಕಾರದಲ್ಲಿ ಮತ್ತು ಸುವಾಸನೆಯಂತಹ ಉತ್ಪನ್ನಗಳಲ್ಲಿ ವ್ಯಾಪಕವಾಗಿ ಬಳಸಲಾಗ್ತಾ ಇದೆ. ಇದರ ಮೃದುವಾದ ಸುಗಂಧವು ಮನಸ್ಸಿಗೆ ಶಾಂತಿಯನ್ನ ಮತ್ತು ಮನೋಬಲವನ್ನ ಕೂಡ ಹೆಚ್ಚಿಸ್ತದೆ. ಮನಸ್ಸಿಗೆ ತಂಪು ಮತ್ತು ಸಂತೋಷವನ್ನ ನೀಡುವಂತಹ ಮಲ್ಲಿಗೆಯ ಹೂವನ್ನ ಚಳಿಗಾಲದ ಕೊನೆ ಅಥವಾ ಬೇಸಿಗೆಯ ಆರಂಭದಲ್ಲಿ ನಾಟಿ ಮಾಡಬಹುದು. ಬೇಸಿಗೆ ಹೂವಿನ ರಾಣಿ ಎಂದೇ ಮಲ್ಲಿಗೆಯನ್ನ ಕರೆಯಲಾಗ್ತದೆ ಕೂಡ. ಸುಗಂಧದೊಂದಿಗೆ ಸಂಸ್ಕೃತಿಯ ಸವಿಯನ್ನ ನೀಡುವ ಮಲ್ಲಿಗೆ ಹೂವಿಗೆ ಎಂದೆಂದಿಗೂ ಪ್ರೀತಿಯ ಸ್ಥಾನವಿದೆ. ಇಂತಹ ಮಲ್ಲಿಗೆ ಹೂವಿನ ಕೃಷಿಯ ಬಗ್ಗೆ ನಾನು ನಿಮ್ಗೆ ಬಹಳಷ್ಟು ಮಾಹಿತಿಯನ್ನ ಈವಾಗಲೇ ನೀಡಿದ್ದೆ. ಆದ್ರೆ ಮತ್ತಷ್ಟು ಮಾಹಿತಿಯನ್ನ ಮಲ್ಲಿಗೆ ಗಿಡವನ್ನ ಪೋಷಣೆ ಮಾಡುವಾಗ ಗೊಬ್ಬರವನ್ನ ಬಳಸುವ ರೀತಿಯನ್ನ ನಮ್ಮ ಇಂದಿನ ಲಾಗಲ್ಲಿ ನೋಡೋಣ. ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, welcome back to my YouTube channel Content Diaries by Sneha Pai. So ನಿಮ್ಗೆಲ್ರಿಗೂ ಕೂಡ ಮಲ್ಲಿಗೆ ಕೃಷಿಯ ಒಂದು ಲಾಗನ್ನ ಮಾಡಿದಾಗ ಬಹಳಷ್ಟು ಮೆಚ್ಚುಗೆಯನ್ನ ನೀವು ವ್ಯಕ್ತಪಡಿಸಿದ್ರಿ ಆ್ಯಂಡ್ ಇದರ ಬಗ್ಗೆ ಬಹಳಷ್ಟು ಕ್ವೆಶನ್ಸ್ ಅನ್ನ ಕೂಡ ಕೇಳಿದ್ರಿ. ಸೊ ನೀವು ಕೇಳಿದ ಒಂದು ಕ್ವೆಶನ್ ಅಲ್ಲಿ ಗೊಬ್ಬರದ ಬಗ್ಗೆ ಹೆಚ್ಚಿನವರು ಕೇಳಿದ್ರು. ಸೊ ಮಲ್ಲಿಗೆ ಗಿಡವನ್ನ ನಾವು ಬೆಳೆಸಬೇಕು ಅಂತ ಹೇಳುವಾಗ ಯಾವ ರೀತಿಯ ಗೊಬ್ಬರವನ್ನ ಕೊಟ್ಟು ಅದನ್ನ ಆರೈಕೆ ಮಾಡಬೇಕು, ಮಲ್ಲಿಗೆ ಗಿಡವನ್ನ ಯಾವ ರೀತಿಯಲ್ಲಿ ಪೋಷಿಸಬೇಕು ಅಂತ. ಸೊ ಇವತ್ತಿನ ನಮ್ಮ ಲಾಗಲ್ಲಿ ನಿಮ್ಗೆ ಈ ಒಂದು ಪೋಷಣೆಯ ಬಗ್ಗೆ, ಮಲ್ಲಿಗೆ ಗಿಡದ ಆರೈಕೆಯ ಬಗ್ಗೆ ನಾನು ಬಹಳಷ್ಟು ಮಾಹಿತಿಯನ್ನ ನಮ್ಮ ವಿಲಾಸಿನಿಯವರಿಂದ ನೀಡಲಿಕ್ಕಿದ್ದೇನೆ. ಸೊ ವಿಡಿಯೋವನ್ನ ಕೊನೆ ತನಕ ನೋಡಿ. ಹಲೋ ವಿಲಾಸಿನಿ ಅವರೇ, ನಮಸ್ತೆ.
ನಮಸ್ತೆ.
ಸೊ ನಾವು ಇವಾಗಲೇ ಕೆಲವಷ್ಟು ಲಾಗನ್ನ ಮಾಡಿದ್ವಿ ಮಲ್ಲಿಗೆ ಕೃಷಿಯ ಬಗ್ಗೆ ಆ್ಯಂಡ್ ನಮ್ಮ ಜನರಿಂದ ಬಹಳಷ್ಟು ಒಳ್ಳೆಯ ಒಂದು ಅಭಿಪ್ರಾಯ ಬಂದಿತ್ತು ಆ್ಯಂಡ್ ಅವರಿಗೂ ಕೂಡ ಬಹಳಷ್ಟು ಖುಷಿಯಾಗಿತ್ತು ಆ್ಯಂಡ್ ತುಂಬ ಜನ ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಕೂಡ ಕೇಳಿದ್ರು.
ಹೌದು. ಹ್ಮ್ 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 ಹ್ಮ್
ಸೊ ಅದಕ್ಕ ಅದಕ್ಕೋಸ್ಕರ ನಾನು ಪುನಃ ನಿಮ್ಮ ಹತ್ರ ಬಂದಿದ್ದೇನೆ ಈ ಒಂದು ಮಲ್ಲಿಗೆ ಕೃಷಿಯ ಮತ್ತಷ್ಟು ಮಾಹಿತಿಯನ್ನ ನಮ್ಮ ವೀಕ್ಷಕರಿಗೆ ಕೊಡಲಿಕ್ಕೆ. ಸೊ ನಮಗೆ ಇವತ್ತು ನೀವು ಮಲ್ಲಿಗೆ ಗಿಡವನ್ನ ಬೆಳೆಸುವಾಗ ನಾವು ಯಾವ ರೀತಿಯ ಕ್ರಮವನ್ನ ಕೈಗೊಳ್ಬೇಕು, ಯಾವ ರೀತಿಯಲ್ಲಿ ಅದಕ್ಕೆ ಗೊಬ್ಬರಗಳನ್ನ ಹಾಕಬೇಕು, ಅದನ್ನ ಪೋಷಣೆ ಮಾಡುವ ಒಂದು ಆರೈಕೆ ಮಾಡುವ ಒಂದು ಕ್ರಮವನ್ನ ನಮ್ಮ ವೀಕ್ಷಕರಿಗೆ ತಿಳಿಸ್ಲಿಕ್ಕೆ ರೆಡಿ ಇದ್ದೀರಾ?
ಹ್ಮ್ ಹಾ, ಖಂಡಿತ.
ಓಕೆ.
ನಿಮ್ಮ ಒಂದು ವ್ಲಾಗನ್ನು ನೋಡಿ ತುಂಬಾ ಜನರಿಗೆ ಈ ಮಲ್ಲಿಗೆ ಕೃಷಿಯಲ್ಲಿ ಇಂಟ್ರೆಸ್ಟ್ ಬಂದಿತ್ತು. ಅವರದ್ದು ಕಮೆಂಟ್ ಅನ್ನು ನೋಡಿ ನಾನು ನೋಡ್ತಾ ಇದ್ದೆ ಏನೆಲ್ಲ ಕಮೆಂಟ್ ಹಾಕ್ತಾರೆ ಅಂತ.
ಆಗ ನೋಡಿದಾಗ ನನಗೆ ತುಂಬ ಖುಷಿ ಆಯಿತು, ತುಂಬ ಜನರಿಗೆ ಇದರಲ್ಲಿ ಇಂಟ್ರೆಸ್ಟ್ ಇದೆ ಅಲ್ಲ, ಹಾಗಾಗಿ ನಾನು ಇನ್ನೂ ಸ್ವಲ್ಪ ಹೇಳಿಕೊಟ್ರೆ ಅವರಿಗೂ ಸ್ವಲ್ಪ ಯೂಸ್ ಆಗ್ತದೆ. ಹಾಗಾಗಿ ನಾನು ಈಗ ಇನ್ನೊಂದು ಸಲ ಅವರು ಬಂದಾಗ ಕೇಳಿದಾಗ ನಾನು ಖಂಡಿತ ನಾನು ಹೇಳಿಕೊಡ್ತೇನೆ ಅಂತ ಹೇಳಿದ್ದೇನೆ.
ಹ್ಮ್
ಹಾಗೆಯೇ ನಾನು ಇವತ್ತು ಗಿಡಗಳಿಗೆ ಯಾವ ಗೊಬ್ಬರವನ್ನು ಹಾಕಬೇಕು ಅಂತ ತೋರಿಸ್ತೇನೆ.
ಹ್ಮ್
ನಾವು ಹೇಗೆ ಆಹಾರವನ್ನು ತೆಗೆದುಕೊಳ್ತೇವೋ ಹಾಗೆ ಗಿಡಗಳಿಗೂ ಕೂಡ ನಾವು ಆಹಾರವನ್ನು ಕೊಡಬೇಕು, ಆಗ ಮಾತ್ರ ನಮಗೆ ಒಳ್ಳೆಯ ಇಳುವರಿ ಬರ್ತದೆ. ಹಾಗೆ ನಾವು ಗಿಡಕ್ಕೆ ಏನಾದರೂ ಗೊಬ್ಬರವನ್ನು ಹಾಕಿದ್ರೆ ಮಾತ್ರ ಸಾಕಾಗೋದಿಲ್ಲ, ಸ್ವಲ್ಪ ಪ್ರೀತಿಯನ್ನು ಕೂಡ ತೋರಿಸಬೇಕು. ಆಗ ಮಾತ್ರ ಅದು ನಮ್ಮ ಜೊತೆ ಒಳ್ಳೆಯ ರೀತಿಯಲ್ಲಿ ಇರ್ತದೆ, ಹಾಗೆ ಒಳ್ಳೆಯ ಇಳುವರಿಯನ್ನು ನೀಡ್ತದೆ. ನಾನು ನನ್ನ ಗಿಡಗಳಿಗೆ ಯಾವ ಗೊಬ್ಬರವನ್ನು ಹಾಕ್ತೇನೆ ಅಂತ ತೋರಿಸ್ತೇನೆ. ತುಂಬ ಜನರು ಈ ಮಲ್ಲಿಗೆ ಕೃಷಿಯನ್ನು ಮಾಡ್ತಾ ಇದ್ದಾರೆ, ಅವರದೇ ಆದ ರೀತಿಯಲ್ಲಿ ಬೆಳೆಸ್ತಾ ಇದ್ದಾರೆ. ನಾನು ಹೇಗೆ ಬೆಳೆಸ್ತಾ ಇದ್ದೇನೆ ಅದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೇನೆ.
ಓಕೆ, ಸೊ ಈಗ ನಾವು ಗಿಡವನ್ನ ನೆಟ್ಟ ಕೂಡಲೇ ಯಾವ ರೀತಿಯಲ್ಲಿ ಪೋಷಣೆಯನ್ನ ಮಾಡ್ಬೋದು, ಇದಕ್ಕೆ ಯಾವ ರೀತಿಯ ಗೊಬ್ಬರಗಳನ್ನ ಹಾಕ್ಬೋದು ಅಂತ ಹೇಳ್ಬೋದಾ?
ಸ್ಟಾರ್ಟಿಂಗಲ್ಲಿ ನಾವು ಹೆಚ್ಚು ಗೊಬ್ಬರವನ್ನು ಹಾಕಬಾರ್ದು, ಯಾಕಂದರೆ ನಮ್ಮ ಗಿಡಗಳು ಚಿಕ್ಕದಾಗಿರ್ತದೆ. ಅದಕ್ಕೆ ಮಿನಿಮಮ್ ಗೊಬ್ಬರವನ್ನು ಹಾಕಬೇಕು. ಅಂದರೆ ಹದಿನೈದು ದಿನಕ್ಕೊಮ್ಮೆ ಹಾಕಬೇಕು, ಆದರೆ ಸ್ವಲ್ಪನೇ ಹಾಕಬೇಕು. ನಾವು ಈ ಗಿಡವನ್ನು ನಟ್ಟ ನಂತರ ಹಾಗೇ ಬಿಡಬಾರ್ದು. ಹದಿನೈದು ದಿನಕ್ಕೊಮ್ಮೆ ಗೊಬ್ಬರ ಹಾಕುವ ಒಂದು ಅವಶ್ಯಕತೆ ಆ ಗಿಡಗಳಿಗೆ ಇರ್ತದೆ. ಆಗ ಮಾತ್ರ ಅದು ಒಳ್ಳೆಯ ರೀತಿಯಲ್ಲಿ ಬೆಳವಣಿಗೆ ಹೊಂದುತ್ತದೆ. ಹಾಗೆ ನಾವು ಹದಿನೈದು ದಿನಕ್ಕೊಮ್ಮೆ ನಾವು ಹಾಕುವಂತಹ ಗೊಬ್ಬರವನ್ನು ಚೇಂಜ್ ಮಾಡ್ತಾ ಇರಬೇಕಾಗ್ತದೆ. ನಮಗೆ ಹೇಗೆ ಫುಡ್ಡಲ್ಲಿ ಚೇಂಜಸ್ ನಾವು ಬಯಸ್ತೇವೋ ಅದೇ ರೀತಿಯಲ್ಲಿ ಗಿಡಗಳು ಕೂಡ ಬಯಸ್ತದೆ. ಹಾಗಾಗಿ ನಾನು ನನ್ನ ಗಿಡಗಳಿಗೆ ಹದಿನೈದು ದಿನಕ್ಕೊಮ್ಮೆ ಆ ಗೊಬ್ಬರವನ್ನು ಚೇಂಜ್ ಮಾಡ್ತಾ ಇರ್ತೇನೆ. ಹಾಗೆ ನಾನು ಹಾಕುವಂತಹ ಎರಡು ಗೊಬ್ಬರ ನೋಡಿ, ಇದು ಬಿ ಸ್ಟಾರ್ ಅಂತ, ಇದು ಕಾಳು ಕಾಳು ರೀತಿಯಲ್ಲಿ ಇರ್ತದೆ.
ಹ್ಮ್
ಇದನ್ನು ನನಗೆ ಫರ್ಟಿಲೈಸರ್ ಶಾಪಲ್ಲಿ ಕೊಟ್ಟಿದ್ರು, ಹಾಗಾಗಿ ನಾನು ಇದನ್ನು ಹಾಕ್ತಾ ಇದ್ದೇನೆ. ಹಾಗೆ ಇನ್ನೊಂದು ಗೊಬ್ಬರ ಈ ರೀತಿಯಾದ ಒಂದು ನೆಲಗಡಲೆ ಹಿಂಡಿ ಅಂತ ಸಿಗ್ತದೆ. ಹಾಗೆ ಹರಳು ಹಿಂಡಿ ಕೂಡ ಹಾಕ್ಬಹುದು.
ಹ್ಮ್
ನನಗೆ ಇದು ಸುಲಭದಲ್ಲಿ ಸಿಗ್ತದೆ ಅಂತ ನಾನು ಇದನ್ನೇ ಹಾಕ್ತಾ ಇದ್ದೇನೆ.
ಹ್ಮ್
ಇದು ಚಿಪ್ಸ್ ರೀತಿಯಲ್ಲಿಯೂ ಇರ್ತದೆ, ಹಾಗೆ ಪೌಡರ್ ರೀತಿಯಲ್ಲೂ ಇರ್ತದೆ.
ಹ್ಮ್ ಹ್ಮ್
ನಾನು ಈ ರೀತಿಯಲ್ಲಿ ಚಿಪ್ಸ್ ರೀತಿಯಲ್ಲಿ ತಂದು ಇದನ್ನು ಒಂದು ದಿನ ನೆನೆಸ್ತೇನೆ.
ಹ್ಮ್
ಹಾಗೆ ಇದರ ಜೊತೆಗೆ ಹಟ್ಟಿ ಗೊಬ್ಬರವನ್ನು ಹಾಕಿ ನೆನೆಸ್ತೇನೆ.
ಹ್ಮ್
ಒಂದು ದಿನ ಆದಮೇಲೆ ಅದನ್ನು ನಾನು ಸರಿಯಾಗಿ ನೀರನ್ನು ಹಾಕಿ ಅದಕ್ಕೆ, ಅಂದರೆ ನಾವು ಕಾಲು ಭಾಗದಷ್ಟು ನೀರನ್ನು ಹಾಕಿ ಇದನ್ನು ನೆನೆಸಿಡ್ತೇವೆ. ಆ ಬಕೆಟ್ನಲ್ಲಿ ಫುಲ್ ಫುಲ್ ಆಗುವಷ್ಟು, ಅಂದರೆ ಮೂರು ಪಟ್ಟು ನೀರನ್ನು ಹಾಕಿ ನಾವು ಗಿಡಗಳಿಗೆ ಹಾಕಬೇಕು. ತುಂಬ ತೆಳುವಾಗಿ ಹಾಕಬೇಕು, ದಪ್ಪವಾಗಿ ಹಾಕಬಾರ್ದು. ಹಾಗೆ ನಾವು ನೆಲಗಡಲೆ ಹಿಂಡಿ, ಅಂದರೆ ಇದು ಚಿಪ್ಸ್ ರೀತಿಯಲ್ಲಿ ಇರುವುದರಿಂದ ಹಾಗೆ ಇದು ಕೊಳೆಯುವ ಒಂದು ಗುಣ ಇದೆ ಇದಕ್ಕೆ. ಹಾಗಾಗಿ ನಾವು ಮಳೆಗಾಲದಲ್ಲಿ ಈ ಗೊಬ್ಬರವನ್ನು, ಅಂದರೆ ಈ ಈ ರೀತಿಯಾದ ಹಿಂಡಿ ಇದಂತ ಅಲ್ಲ, ಯಾವುದೇ ಹಿಂಡಿಯನ್ನು ಗಿಡಗಳಿಗೆ ಹಾಕಬಾರ್ದು. ಹಾಗೆ ದನದ ಸಗಣಿ ಗೊಬ್ಬರ ಎಲ್ಲ ಇರ್ತದೆ, ಅದನ್ನು ಕೂಡ ನಾವು ಗಿಡಗಳಿಗೆ ಮಳೆಗಾಲದಲ್ಲಿ ಹಾಕಬಾರ್ದು. ಮ
ಓಕೆ, ಈ ನೆಲಗಡಲೆ ಹಿಂಡಿ ಅಂತ ಹೇಳಿದ್ರಿ ನೀವೀಗ.
ಹಾ
ಈ ನೆಲಗಡಲೆ ಹಿಂಡಿಯನ್ನ ನೆನೆಸುವಾಗ ನಾವಂದ್ರೆ ಅದಕ್ಕೆ ತುಂಬಾ ದಿವಸ ನೆನೆಸ್ಬೇಕಾ ಅಥವಾ ಒಂದು ದಿವಸದ ನೆನೆ ನೆನೆಸಿದ್ರೆ ಸಾಕಾಗ್ತದಾ?
ಹಾ ಆ್ಯಕ್ಚುಲಿ ನಾನು ಒಂದು ದಿನ ಒಂದು ದಿನ ಅಥವಾ ಒಂದೂವರೆ ದಿನ, ಅಂದರೆ ಇವತ್ತು ಸಂಜೆ ನೆನೆಸಿದ್ರೆ ನಾಡಿದ್ದು ಬೆಳಗ್ಗೆ ಹಾಕ್ತೇನೆ, ಈ ರೀತಿಯಾಗಿ ಮಾಡ್ತೇನೆ.
ಹ್ಮ್ ಹ್ಮ್
ಇನ್ನು ಕೆಲವರು ಒಂದು ವಾರ ಇಟ್ಟು ಅದನ್ನು ಹಾಕ್ತಾರೆ, ಆದರೆ ನನಗೆ ಅದು ಸ್ವಲ್ಪ ಸ್ಮೆಲ್ ಬರ್ತದೆ, ಹಾಗಾಗಿ ನಾನು ಒಂದೇ ದಿನ ಇಟ್ಟು ನಾನು ಅದನ್ನು ನೀ ಇದಕ್ಕೆ ಹಾಕ್ತೇನೆ. ಆದರೆ ಹಾಕುವಾಗ ನೀವು ನೀರನ್ನು ಹಾಕುವುದನ್ನು ಮರಿಬಾರ್ದು.
ಹ್ಮ್
ಸರಿಯಾಗಿ ನೀರನ್ನು ಹಾಕಿ ನಂತರ ಇದಕ್ಕೆ ನಾವು ಹಾಕಬೇಕು. ತುಂಬ ನೀರು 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 ಯಾವ ರೀತಿ ಇರ್ತದೆ ಅದೇ ರೀತಿಯಲ್ಲಿ ಈ ಗಿಡಗಳಿಗೆ ಹಾಕಬೇಕು, ಹಾಕಬಾರ್ದು.
ಅಂದ್ರೆ ದಪ್ಪವಾಗಿ ನಾವು ಅದನ್ನ ಹಾಕ್ಬಾರ್ದು. ಹ್ಮ್
ದಪ್ಪವಾಗಿ ಹಾಕಿದ್ರೆ ಅದು ಮೇಲ್ಗಡೆ ಒಂದು ಸ್ವಲ್ಪ ಇದು ಅಲ್ಲೇ ಅಲ್ಲೇ ನಿಂತು ಅಲ್ಲೇ ಬಿಳಿ ರೀತಿಯ ಒಂದು ಫಂಗಸ್ ರೀತಿಯಲ್ಲಿ ಬರ್ತದೆ. ನಾರ್ಮಲ್ ಆಗಿ ಫಂಗಸ್ ರೀತಿ ಬರ್ತದೆ, ನೀರ ನೀರು ಮಾಡಿ ಹಾಕಿದ್ರು ಬರ್ತದೆ. ಅದು ಅದರ ಒಂದು ಗುಣ ಅದೇ ರೀತಿಯಾಗಿ. ಆ ರೀತಿ ಆದಾಗ ಮಾತ್ರ ಗಿಡಗಳಿಗೆ ಅದು ತಾಗಿದೆ ಅಂತ ಅರ್ಥ ಅಂತ ಹೇಳ್ತಾರೆ. ಹಾಗಾಗಿ ನಾವು ನೀರು ಮಾಡಿ ಹಾಕಿದಾಗ ಗಿಡಗಳು ಬೇಗ ಹೀರಿಕೊಳ್ತದೆ. ಈ ರೀತಿಯಾಗಿ ಚಿಪ್ಸ್ ಇರ್ತದಲ್ಲ, ಇದನ್ನು ಕೂಡ ಡೈರೆಕ್ಟ್ ಆಗಿ ಹಾಕ್ಬಹುದು. ಆದ್ರೆ ಇದು ನಮ್ಗೆ ಡೈಲ್ಯೂಟ್ ಆಗ್ಲಿಕ್ಕೆ ತುಂಬಾ ದಿನ ಬೇಕು. ಅದು ಗಿಡಗಳಿಗೆ ಅದು ಆಹಾರವಾಗಿ ಹೋಗ್ಲಿಕ್ಕೆ ಒಂದು ಹದಿನೈದು ದಿನ ಆದ್ರೂ ಬೇಕಾಗ್ತದೆ. ಹಾಗಾಗಿ ನಮ್ಗೆ ಹೂ ನೀಡುವಾಗ ಅದು ಸ್ವಲ್ಪ ಲೇಟ್ ಮಾಡ್ತದೆ. ಹಾಗಾಗಿ ನೀರು ಮಾಡಿ ನಾವು ಹಾಕಿದಾಗ ಅದು ಬೇಗ ಹೀರಿಕೊಂಡು ಬೇಗ ಅದರ ಒಂದು ಪ್ರತಿಫಲವನ್ನ ನೀಡ್ತದೆ. ಹಾಗಾಗಿ ನಾನು ನೀರು ಮಾಡಿ ಗಿಡಗಳಿಗೆ ಹಾಕ್ತೇನೆ. ಹಾಗೆ ಇದೇ ರೀತಿಯಲ್ಲಿ ಬೇರೆ ಬೇರೆ ರೀತಿಯ ಒಂದು ಹಿಂಡಿಗಳು ಸಿಗ್ತದೆ. ನೀವು ಯಾವ ಹಿಂಡಿ ಬೇಕಾದ್ರೂ ಹಾಕ್ಬಹುದು. ಆದ್ರೆ ಬೇವಿನ ಹಿಂಡಿಯನ್ನ ನಾವು ಇದಕ್ಕೆ ಒಂದು ಫುಡ್ ರೀತಿಯಲ್ಲಿ ಕೊಡ್ಲಿಕ್ಕೆ ಆಗುದಿಲ್ಲ, ಅದು ಕೀಟನಾಶಕವಾಗಿ ಇದು ಕೆಲಸ ಮಾಡ್ತದೆ. ಇದರ ಜೊತೆಗೆ ನಾವು ಬೇವಿನ ಹಿಂಡಿಯನ್ನ ಹಾಕಬಹುದು.
ಅಂದ್ರೆ ನಾವೀಗ ಕಡಲೆ ಹಿಂಡಿಯನ್ನು, ನೆಲಕಡಲೆ ಹಿಂಡಿ ಮತ್ತೆ ಹರಳಿನ ಹಿಂಡಿ ಹೇಳಿದ್ರೆ ನೀವು, ಹಾ
ಹ್ಮ್ ಹಾ ಅದು ಬೇರೆ. ಹರಳು ಹಿಂಡಿ ಮತ್ತೆ ನೆಲಗಡಲೆ ಹಿಂಡಿ ಒಟ್ಟಿಗೆ ಹಾಕಬಾರ್ದು.
ಹಾ ಹಾ
ನೆಲಗಡಲೆ ಹಿಂಡಿ ಮತ್ತು ಬೇವಿನ ಹಿಂಡಿ ಮಿಕ್ಸ್ ಮಾಡಿ ಹಾಕಬಹುದು, ಅಥವಾ ಹರಳು ಹಿಂಡಿ ಮತ್ತು ಬೇವಿನ ಹಿಂಡಿಯನ್ನ ಮಿಕ್ಸ್ ಮಾಡಿ ಹಾಕಬಹುದು.
ಹ್ಮ್ ಹ್ಮ್ ಈಗ ಬೇವಿನ ಹಿಂಡಿಯನ್ನ ಮಾತ್ರ ಹಾಕುದಾದ್ರೆ ಎಂತ, ಅದಕ್ಕೆ ಯಾವ ರೀತಿಯಲ್ಲಿ ಅದನ್ನ ಹಾಕ್ಬೋದು ಅಂತ ಹೇಳ್ತೀರಾ?
ಅದನ್ನ ಹೀಗೆ ಸ್ವಲ್ಪ ಹಾಕ್ಬೋದು, ಆದ್ರೆ ಅದರ ಪ್ರಮಾಣ ಸ್ವಲ್ಪ ಇರಬೇಕು. ಒಂದು ಮುಷ್ಟಿಯೂ ಕೂಡ ಹಾಕಬಾರ್ದು. ಇಷ್ಟು ದೊಡ್ಡ ದೊಡ್ಡ ಗಿಡ ಇದ್ರೆ ಒಂದು ಮುಷ್ಟಿಯಷ್ಟು, ಒಂದು ಹಿಡಿಯಷ್ಟು ಹಾಕ್ಬೋದು.
ಹ್ಮ್ ಹ್ಮ್
ಚಿಕ್ಕ ಗಿಡಕ್ಕೆ ನಾವು ಒಂದು ಈ ರೀತಿಯಾದ ಪೀಸನ್ನ ಚಿಕ್ಕ ಚಿಕ್ಕ ಪೀಸ್ ಮಾಡಿ ಹಾಕ್ಬೋದು, ಅಥವಾ ನೀರು ಮಾಡಿ ಹಾಕ್ಬೋದು. ಆ, ಬೇವಿನ ಹಿಂಡಿ ಸ್ವಲ್ಪ ಹೀಟ್ ಅಂತ ಹೇಳ್ತಾರೆ, ಹಾಗಾಗಿ ಗಿಡಕ್ಕೆ ಅದು ಸ್ವಲ್ಪ ಗಿಡದ ಎಲೆಗಳ ಬಣ್ಣ ಸ್ವಲ್ಪ ಚೇಂಜ್ ಆಗ್ತದೆ ಹೇಳ್ತಾರೆ. ಹಾಗಾಗಿ ಅದನ್ನ ನಾವು ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ ಹಾಕ್ಬೇಕಾಗ್ತದೆ. ಇದನ್ನ ನಾನು ಈಗ ಐವತ್ತು ಗಿಡಕ್ಕೆ ನಾನು ಎರಡು ಕೆ ಜಿಯನ್ನ ಇದು ನೆಲಗಡಲೆ ಹಿಂಡಿಯನ್ನ ಹಾಕಿ ನೆನೆಸಿ ಅದರ ಜೊತೆಗೆ ಎರಡು ಕೆ ಜಿಯಷ್ಟು ದನದ ಸಗಣಿ ಗೊಬ್ಬರ, ಆ ನಾವು ಸಗಣಿ ಗೊಬ್ಬರವನ್ನು ಹಾಕುವಾಗಲೂ ಕೂಡ ಒಣ ಸಗಣಿ ಇರ್ತದಲ್ಲ ಅದನ್ನೇ ಹಾಕ್ಬೇಕು.
ಹ್ಮ್ ಹ್ಮ್
ಈಗ ಹಸಿಯಾದ ಸಗಣಿಯನ್ನ ಯಾವುದೇ ರೀತಿಯಲ್ಲಿ ಗಿಡಗಳಿಗೆ ಹಾಕ್ಬಾರ್ದು, ಯಾವತ್ತೂ ಹಾಕ್ಬಾರ್ದು, ಯಾವುದೇ ಗಿಡಕ್ಕೂ ಕೂಡ ಹಾಕ್ಬಾರ್ದು. ಅದು ಅಲ್ಲೇ ಅಲ್ಲೇ ಕೊಳೆತು ಹೋಗ್ತದೆ, ಹಾಗೆ ಹುಳಗಳು ಬರ್ತದೆ. ಹಾಗಾಗಿ ಸರಿಯಾಗಿ ಒಣಗಿದಂತಹ ಸಗಣಿಯನ್ನೇ ನಾವು ಗಿಡಗಳಿಗೆ ಹಾಕ್ಬೇಕಾಗ್ತದೆ. ಎಷ್ಟು ಹಳೆಯದಾದ ಗೊಬ್ಬರ ಆದಷ್ಟು ನಮ್ಗೆ ಗಿಡಗಳಿಗೆ ಒಳ್ಳೆಯದು.
ಹ್ಮ್
ಹಾಗಾಗಿ ಹಳೆ ಗೊಬ್ಬರ ಇದ್ರೆ ಒಣಗಿದಂತಹ ಪುಡಿ ಗೊಬ್ಬರ ಇರ್ತದಲ್ಲ, ಅದು ತುಂಬಾ ಒಳ್ಳೆಯದು ಗಿಡಗಳಿಗೆ.
ಹ್ಮ್
ಅದರ ಜೊತೆ ಇದನ್ನು ಕೂಡ ನೆನೆಸಿ ನಾವು ಗಿಡಗಳಿಗೆ ಹಾಕಿದ್ರೆ ಈ ಮಲ್ಲಿಗೆ ಗಿಡಗಳಿಗೆ ಒಳ್ಳೆಯ ಒಂದು ಇಳುವರಿಯನ್ನ ನೀಡ್ತದೆ. ಹ್ಮ್
ವಿಲಾಸಿನಿಯವರೇ, ಮತ್ತೊಂದು ಮುಖ್ಯವಾದ ಒಂದು ಪ್ರಶ್ನೆ ಏನು ಅಂತ ಹೇಳಿದ್ರೆ, ನಮ್ಗೆಲ್ರಿಗೂ ಇರುವಂತದ್ದು ಮಳೆಗಾಲದಲ್ಲಿ ಇದರ ಒಂದು ಪೋಷಣೆ ಹೇಗಿರಬೇಕು ಅಂತ.
ಹಾ ಹಾ ಹಾ
ಅದರಲ್ಲೂ ಕೂಡ ಮಳೆಗಾಲದಲ್ಲಿ ಗೊಬ್ಬರವನ್ನ ಯಾವ ರೀತಿಯಲ್ಲಿ ಹಾಕಬೇಕು?
ಹಾ
ಯಾಕೆಂದ್ರೆ ನಾವು ಬೇಸಿಗೆಯಲ್ಲಿ ಗೊಬ್ಬರವನ್ನ ಹಾಕಿದಾಗ ಇಂತಿಷ್ಟು ಪ್ರಮಾಣದ ನೀರು ಅಂತ ಹೇಳಿ ನಮ್ಗೆ ಅಂದಾಜು ಇರ್ತದೆ.
ಹೌದು
ಆದ್ರೆ ಮಳೆಗಾಲದಲ್ಲಿ ನೀರು ಹೆಚ್ಚಾಗಿ ನೇಚರಿಂದನೇ ಸಿಗುವಂಥದ್ದು.
ಹೌದು.
ಸೊ ಆ ಆವಾಗ ಈ ಗೊಬ್ಬರದ ಒಂದು ಬಳಕೆ ಯಾವ ರೀತಿಯಲ್ಲಿರಬೇಕು?
ಈಗ ನಾವು ಗೊಬ್ಬರವನ್ನ ಹಾಕುವಾಗ ನಾನು ಆವಾಗಲೇ ಹೇಳಿದಂತೆ ಈ ನೆಲಗಡಲೆ ಹಿಂಡಿ ಅಥವಾ ಸಗಣಿ ಗೊಬ್ಬರ ಆ ರೀತಿಯಾದ ಯಾವುದೇ ಒಂದು ಕೊಳೆಯುವಂತಹ ಗೊಬ್ಬರವನ್ನ ಹಾಕಬಾರ್ದು. ನಾನು ಇದನ್ನ ತೋರಿಸಿದ್ನಲ್ಲ, ಬಿ ಸ್ಟಾರ್ ಅಂತ ಹೇಳ್ತಾರೆ, ಕೆಲವರು ಬ್ಲಾಕ್ ಸ್ಟಾರ್ ಅಂತ ಹೇಳ್ತಾರೆ. ಇದು ನೋಡಿ ಹರಳು ಹರಳಾಗಿರ್ತದೆ, ಹಾಗೆ ಸ್ವಲ್ಪ ದೊಡ್ಡದಾಗಿರ್ತದೆ. ಇದು ಕೂಡಲೇ ಕರಗುವುದಿಲ್ಲ.
ಹಾಗಾಗಿ ನಾವು ಇದಕ್ಕೆ ಹಾಕಿದ್ರೆ ಎಷ್ಟೇ ಮಳೆ ಬಂದ್ರೂ ಕೂಡ ಕೂಡ್ಲೆ ಕರಗುದಿಲ್ಲ. ಒಂದು ಒಂದು ವಾರ ಒಂದು ಹದಿನೈದು ದಿನ ಇದ್ರೂ ಆದ್ರೂ ಕೂಡ ಇದು ಹಾಗೆ ಅಲ್ಲೇ ಇರ್ತದೆ. ಅಂದ್ರೆ ಸ್ವಲ್ಪ ಸ್ವಲ್ಪ ಹೀರಿಕೊಳ್ತಾ ಇರ್ತದೆ ಗಿಡ. ಈ ರೀತಿಯಾದ ಯಾವುದೇ ಗೊಬ್ಬರವನ್ನು ಹಾಕಿದಾಗ ಗಿಡಗಳು ಚೆನ್ನಾಗಿ ಬೆಳೀತದೆ. ಹಾಗೆ ನಾವು ಇದನ್ನು ಹಾಕಿ ಯಾವುದಾದ್ರೂ ಒಂದು ಪ್ಲಾಸ್ಟಿಕ್ ಕವರನ್ನು ಹಾಕಿದ್ರೂ ಆಗ್ತದೆ. ಸ್ವಲ್ಪ ನೀರನ್ನು ಹೋಗ್ಲಿಕ್ಕೆ ಬಿಟ್ಟು, ಅಂದ್ರೆ ಹೋಲ್ ಮಾಡಿ ನಂತರ ಫುಲ್ ಕವರ್ ಮಾಡಬೇಕು. ಆಗ ಅದು ಅಲ್ಲೇ ಮೆಲ್ಟ್ ಆಗಿ ನಂತರ ಗಿಡಗಳು ಚೆನ್ನಾಗಿ ಬೆಳೀತದೆ. ಆ ರೀತಿಯೂ ಕೂಡ ಮಾಡಬಹುದು. ನೀವು ಈ ರೀತಿಯಾದ ಯಾವುದೇ ಇದೆ ಅಂತ ಅಲ್ಲ, ಈ ರೀತಿಯಾದ ನೋಡ್ಕೊಳ್ಳಿ, ಇದೇ ರೀತಿಯಾದ ಯಾವುದೇ ಗೊಬ್ಬರವನ್ನು ಹಾಕಬಹುದು.
ಈ ಗೊಬ್ಬರ ಎಲ್ಲಿ ಸಿಗ್ತದೆ ನಮ್ಮ ವೀಕ್ಷಕರಿಗೆ?
ಫರ್ಟಿಲೈಸರ್ ಶಾಪಲ್ಲಿ ಸಿಗ್ತದೆ.
ಹ್ಮ್
ಅಂದ್ರೆ ಒಂದೊಂದು ಕಡೆ ಒಂದೊಂದು ಹೆಸರಲ್ಲಿ ಹೇಳ್ತಾರೆ. ಕೆಲವು ಕಡೆ ನಾನು ತಗೊಂಡಲ್ಲಿ ಬಿ ಸ್ಟಾರ್ ಅಂತ ಹೇಳಿದ್ರು, ಇನ್ನೊಂದು ಕಡೆ ಬ್ಲಾಕ್ ಸ್ಟಾರ್ ಅಂತ ಹೇಳ್ತಾರೆ, ಕೆಲವರು ಯಾರ ಅಂತ ಹೇಳ್ತಾರೆ. ಇದೇ ಹೌದಲ್ವಾ ಗೊತ್ತಿಲ್ಲ, ಕೆಲವರು ಹೇಳ್ತಾ ಇದ್ರು.
ಹ್ಮ್
ಹಾಗಾಗಿ ಈ ರೀತಿಯಾದ ಒಂದು ಗೊಬ್ಬರ ಅಂತ ಹೇಳ್ತೇನೆ. ಇದು ಗೊಬ್ಬರ ಹೌದಲ್ವಾ ಗೊತ್ತಿಲ್ಲ, ಅವರು ಫರ್ಟಿಲೈಸರ್ ಶಾಪಲ್ಲಿ ಗಿಡಕ್ಕೆ ಹಾಕಿ ಅಂತ ಕೊಟ್ಟಿದ್ರು.
ಓಕೆ
ಹಾಗಾಗಿ ನಾನು ಇದನ್ನ ಹಾಕ್ತಾ ಇದ್ದೇನೆ. ನನ್ನ ಗಿಡಗಳು ಚೆನ್ನಾಗಿ ಬೆಳೀತಾ ಇದೆ, ಹಾಗಾಗಿ ಇದನ್ನೇ ಹಾಕ್ತಾ ಇದ್ದೇನೆ.
ಹ್ಮ್ ಓಕೆ ಹ್ಮ್ ಹ್ಮ್
ಹಾಗೆ ಸೈಡ್ ಎಫೆಕ್ಟ್ ಏನೂ ಇಲ್ಲ ಇದರಿಂದ. ಇದನ್ನು ಹಾಕಿದ ಮೇಲೆ ಕೆಲವು ಗೊಬ್ಬರವನ್ನ ಅಥವಾ ಏನಾದ್ರೂ ಈ ರೀತಿಯಾದ ಏನಾದ್ರೂ ಫರ್ಟಿಲೈಸರ್ ಹಾಕಿದಾಗ ಗಿಡಗಳು ಅಲ್ಲೇ ಒಣಗ್ತದೆ. ಅಂದ್ರೆ ಸ್ವಲ್ಪ ಹೀಟ್ ಜಾಸ್ತಿ ಆಗಿ ಆ ಗಿಡಗಳ ಗೆಲ್ಲುಗಳು ಒಣಗುವುದು ಅಥವಾ ಮೊಗ್ಗುಗಳು ಕಪ್ಪಾಗುವುದು ಈ ರೀತಿಯಾಗಿ ಆಗ್ತದೆ.
ಹ್ಮ್
ಆದ್ರೆ ಇದ ಇದನ್ನು ಹಾಕಿದ ನಂತರ ನನಗೆ ಆ ರೀತಿಯಾದ ಯಾವುದೇ ಸಮಸ್ಯೆ ಬಂದಿಲ್ಲ. ಹಾಗಾಗಿ ನಾನು ಇದನ್ನೇ ಕಂಟಿನ್ಯೂ ಮಾಡ್ತಾ ಇದ್ದೇನೆ.
ಹ್ಮ್
ಹಾಗೆ ನೀವು ಯಾವ್ದಾದ್ರೂ ಹೊಸ ಗೊಬ್ಬರವನ್ನು ಹಾಕುವಾಗ ಒಂದು ಗಿಡಕ್ಕೆ ಮಾತ್ರ ಹಾಕಿ ನೋಡಿ.
ಹ್ಮ್
ಅಂದ್ರೆ ಯಾರೋ ಕೊಡ್ತಾರೆ, ಒಳ್ಳೆ ಆಗ್ತದೆ ಅಂತ ಹೇಳ್ತಾರೆ. ನೀವು ಎಲ್ಲ ಗಿಡಕ್ಕೆ ಹಾಕಿ ಒಂದೇ ಸಲ ಎಲ್ಲ ಗಿಡ ಹೋಗ್ತದೆ.
ಹ್ಮ್
ಹಾಗಾಗಿ ಒಂದು ಗಿಡಕ್ಕೆ ಹಾಕಿ ಒಂದು ವಾರ ನೋಡಿ ಗಿಡ ಯಾವ ರೀತಿಯಲ್ಲಿ ಬೆಳೀತಾ ಇದೆ ಅಂತ, ನಂತರ ಉಳಿದ ಗಿಡಕ್ಕೆ ಹಾಕಬಹುದು.
ಹ್ಮ್
ಏನಾದ್ರೂ ಸಮಸ್ಯೆ ಇದ್ರೆ ಒಂದು ಗಿಡ ಮಾತ್ರ ಏನಾದ್ರೂ ಸಮಸ್ಯೆ ಆಗ್ತದೆ. ಹಾಗಾಗಿ ಒಂದು ಗಿಡದ ಒಂದು ಗಿಡಕ್ಕೆ ಹಾಕಿ ನೋಡಿ, ನಂತರ ಉಳಿದ ಗಿಡಕ್ಕೆ ಹಾಕಿ.
ನಾವು ಯಾವುದೇ ಒಂದು ಗಿಡಕ್ಕೆ ಒಂದು ಪೋಷಣೆಯನ್ನ ನೀಡಬೇಕಾದ್ರೆ ನಾವು ಟೆಸ್ಟ್ ಮಾಡೋದು ಒಳ್ಳೇದು ಅಂತ ಹೇಳ್ತೀರಾ ನೀವು.
ಹಾ ಹಾ ಖಂಡಿತವಾಗಿಯೂ.
ಒಂದು ಗಿಡವನ್ನ ಟೆಸ್ಟ್ ಮಾಡಿ ಮತ್ತೆ ಬೇರೆ ಗಿಡಗಳಿಗೆ ಹಾಕ್ಬೋದು ಅಂತ ಹೇಳ್ತೀರಾ.
ಹೌದು ಹೌದೌದು ಹೌದು.
ಓಕೆ, ಸೊ ಈ ಗೊಬ್ಬರವನ್ನ ಈಗ ನೀವು ಇವಾಗಲೇ ತೋರಿಸಿದ್ರಲ್ಲ, ಸೊ ಅದನ್ನ ಯಾವ ರೀತಿಯಲ್ಲಿ ಬಳಕೆ ಮಾಡಬೇಕು?
ಹಾ
ಯಾಕಂದ್ರೆ ಎಷ್ಟು ಪ್ರಮಾಣದಲ್ಲಿ ಬಳಕೆ ಮಾಡೋದು ಕೂಡ ಮುಖ್ಯ ಆಗಿರ್ತದೆ.
ಮುಖ್ಯ ಮುಖ್ಯ ಹೌದು.
ಹೌದು, ಇದನ್ನ ಯಾವ ರೀತಿಯಲ್ಲಿ ಪ್ರಮಾ ಯಾವ ರೀತಿಯ ಪ್ರಮಾಣವನ್ನ ಬಳಸಬೇಕು ಅಂತ ಹೇಳ್ಬೋದಾ?
ಹಾ ನಾವು ಯಾವುದೇ ಗೊಬ್ಬರವನ್ನ ಹಾಕುವಾಗ ಒಂದು ಸರಿಯಾದ ಸಮಯಕ್ಕೆ ಸರಿಯಾದ ಪ್ರಮಾಣದಲ್ಲೇ ಹಾಕ್ಬೇಕು. ನಾವು ಹೂ ನೀಡ್ತದೆ ಅಂತ ಈ ಗೊಬ್ಬರದಿಂದ ಒಳ್ಳೆಯ ಒಂದು ರಿಸಲ್ಟ್ ಬರ್ತದೆ, ಒಳ್ಳೆ ಹೂ ನೀಡ್ತದೆ ಅಂತ ನಾವು ತುಂಬಾ ತುಂಬಾ ಗಿಡಕ್ಕೆ ಹಾಕಿದ್ರೆ ಗಿಡ ಅಲ್ಲೇ ಸತ್ತು ಹೋಗ್ತದೆ. ಹಾಗಾಗಿ ನಾವು ಗಿಡಕ್ಕೆ ಹಾಕುವಾಗ ಒಂದು ಒಂದೇ ಅದರದ್ದೇ ಆದ ಒಂದು ಪ್ರಮಾಣದಲ್ಲಿ ನಾವು ಗಿಡಕ್ಕೆ ಹಾಕ್ಬೇಕಾಗ್ತದೆ. ಇಲ್ಲಿ ನೀವು ನೋಡ್ತಾ ಇರಬಹುದು, ನನ್ನ ಗಿಡದ ಬುಡದಲ್ಲಿ ನೋಡಿ ಕಳೆ ಗಿಡಗಳು ಬೆಳೆದಿದೆ. ಈ ರೀತಿಯಾದ ಕಳೆ ಗಿಡಗಳು ಬೆಳೆದಾಗ ನಾವು ಇದ ಇದರ ಸುತ್ತಲೂ ಒಂದು ಗೊಬ್ಬರವನ್ನು ಹಾಕಿದ್ರೆ ಈ ಕಳೆ ಗಿಡಗಳೇ ಬೆಳೀತಾ ಹೋಗ್ತದೆ, ಅದೇ ತುಂಬಾ ಹೀರಿಕೊಳ್ತದೆ. ಹಾಗಾಗಿ ನಾವು ಯಾವುದೇ ಗೊಬ್ಬರವನ್ನು ಹಾಕುವಾಗ ಮೊದಲಿಗೆ ಈ ಕಳೆ ಗಿಡಗಳನ್ನ ತೆಗೆದುಕೊಳ್ಬೇಕು. ಇದನ್ನ ಹಾಗೆ ಇಟ್ಟು ನಾವು ಗೊಬ್ಬರವನ್ನ ಹಾಕ್ಲೇಬಾರ್ದು. ಮಳೆಗಾಲ ಅಂತ ಬಂದಾಗ ನಮ್ಗೆ ವಾರಕ್ಕೆ ಒಂದು ಸಲ ಈ ರೀತಿಯಾಗಿ ಬೆಳೀತಾ ಇರ್ತದೆ, ಅದನ್ನ ತೆಗಿತಾ ಇರ್ಬೇಕಾಗ್ತದೆ. ಹಾಗೆ ನಾವು ಹದಿನೈದು ದಿನಕ್ಕೊಮ್ಮೆ ಏನಾದ್ರೂ ಗೊಬ್ಬರವನ್ನ ಹಾಕ್ಬೇಕು. ಪ್ರತಿ ಹದಿನೈದು ದಿನಕ್ಕೊಮ್ಮೆ ಈ ರೀತಿಯಾಗಿ ನಾವು ಗಿಡದ ಬುಡವನ್ನ ಕ್ಲೀನ್ ಮಾಡಿ ಇಟ್ಕೊಳ್ಬೇಕು.
ಹಾಗೆ ಗೊಬ್ಬರವನ್ನ ಹಾಕುವಾಗ ಆ ಒಂದು ನೀವೇನು ಪಾಟಲ್ಲಿ ಪಾಟಲ್ಲಿ ನೆಟ್ಟಿದ್ದೀರಾ ಆ ಪಾಟನ್ನು ಫಸ್ಟ್ ಕ್ಲೀನ್ ಮಾಡಿಕೊಂಡು ಮತ್ತೆ ಗೊಬ್ಬರವನ್ನ ಹಾಕೋದು ಸೂಕ್ತ ಅಂತ ಹೇಳ್ತೀರಾ?
ಹೌದು ಹೌದು. ಹಾಗೆ ಉದುರಿದಂತಹ ಎಲೆಗಳು ಇರ್ತದೆ.
ಹ್ಮ್
ಅಂದ್ರೆ ಈಗ ಈ ರೀತಿಯಾಗಿ ಗಿಡ ಈ ರೀತಿಯಾದ ಗಿಡದಿಂದ ಉದುರಿದ ಎಲೆ ಏನು ಸಮಸ್ಯೆ ಆಗೋದಿಲ್ಲ.
ಹ್ಮ್
ಕೆಲವೊಮ್ಮೆ ಏನಾದ್ರೂ ರೋಗ ಬಂದಿರ್ತದೆ, ಆ ಎಲೆಗಳಲ್ಲಿ ರೋಗದ ಒಂದು ಅಂಶ ಇರ್ತದೆ. ಆಗ ಬುಡದಲ್ಲಿ ಏನಾದ್ರೂ ಒಂದು ಪ್ರಾಬ್ಲಮ್ ಆದ್ರೆ ಅದು ಬೇರಿಗೆ ಹೋಗ್ತದೆ, ಬೇರಿನಿಂದ ಗಿಡ ಎಲ್ಲ ಹಾಳಾಗ್ತದೆ. ಹಾಗಾಗಿ ನಾವು ಗಿಡದ ಬುಡವನ್ನ ಯಾವಾಗ್ಲೂ ಕ್ಲೀನ್ ಆಗಿ ಇಟ್ಕೊಳ್ಬೇಕಾಗ್ತದೆ.
ಹ್ಮ್
ಕೆಲವೊಮ್ಮೆ ನಮ್ಗೆ ಸಮಯ ಇರುವುದಿಲ್ಲ, ಕ್ಲೀನ್ ಆಗಿ ಇಟ್ಕೊಳ್ದಿದ್ರೆ ಏನಾಗ್ತದೆ ಅಂತ ಏನು ಅಷ್ಟೇನು ಸಮಸ್ಯೆ ಇಲ್ಲ. ಅದನ್ನ ನಾವು ಕ್ಲೀನ್ ಆಗಿ ಕ್ಲೀನ್ ಆಗಿ ಇಟ್ಕೊಂಡ್ರೆ ನಮ್ಗೆ ಒಳ್ಳೆ ರಿಸಲ್ಟ್ ಬರ್ತದೆ ಅಷ್ಟೇ.
ಹ್ಮ್
ಹಾಗೆ ನಮ್ಗೆ ನೋಡುವಾಗ್ಲೂ ತುಂಬಾ ಖುಷಿ ಆಗ್ತದೆ. ನಮ್ಗೆ ಇದ್ರ ಹತ್ರ ಬಂದಾಗ ಖುಷಿ ಆಗ್ಬೇಕಾದ್ರೆ ಕ್ಲೀನ್ ಆಗಿರ್ಬೇಕು.
ಹ್ಮ್
ಹಾಗಾಗಿ ನಾನು ಆಗಾಗ ಕ್ಲೀನ್ ಮಾಡ್ಕೊಳ್ತಾ ಇರ್ತೇನೆ.
ಹ್ಮ್
ಈಗ ಇಷ್ಟು ಕ್ಲೀನ್ ಆದ ನಂತರ ನೋಡಿ ಈ ರೀತಿಯಾದ ಏನಾದ್ರೂ ಒಂದು ಇದು ಸಿಗ್ತದೆ ಟೂಲ್ಸ್.
ಹ್ಮ್
ಇದು ಇಲ್ಲದಿದ್ರೆ ನೀವು ಇದನ್ನು ಪರ್ಚೇಸ್ ಮಾಡಲೇಬೇಕು ಅಂತಿಲ್ಲ, ಕತ್ತಿ ಏನಾದ್ರೂ ಇರ್ತದೆ, ಅದನ್ನು ನೀವು ಯೂಸ್ ಮಾಡಿ ಹೀಗೆ ನೋಡಿ ಮಣ್ಣನ್ನ ಮಣ್ಣನ್ನ ಬಿಡಿಸಿಕೊಳ್ಬೇಕು.
ಹ್ಮ್ ಅಂದ್ರೆ ಶಾರ್ಪ್ ಎಜ್ಜಿಂದ ಸ್ವಲ್ಪ ಮಣ್ಣನ್ನ ಅಗೆದ್ಕೊಳ್ಬೇಕು. ಓಕೆ.
ಮೇಲ್ಗಡೆಯ ಮಣ್ಣು ಮಾತ್ರ, ತುಂಬಾ ಡೀಪ್ ಆಗಿ ತೆಗಿಬೇಕಂತ ಇಲ್ಲ.
ಹಾ ಹ್ಮ್
ಇಲ್ಲಿ ಕಳೆ ಗಿಡಗಳ ಬೇರುಗಳು ಇರ್ತದೆ, ಅದನ್ನೆಲ್ಲ ತೆಗಿಬೇಕು. ಹಾಗೆ ಗಿಡದ ಬೇರು ಕೂಡ ಇರ್ತದೆ,
ಹ್ಮ್
ಸುತ್ತಲೂ ನಾವು ತೆಗೆದುಕೊಳ್ತಾ ಹೋಗ್ಬೇಕು. ಮಣ್ಣು ನೋಡಿ ಇದೇ ರೀತಿಯಾಗಿ ಇರ್ಬೇಕು, ತುಂಬಾ ಗಟ್ಟಿಯಾಗಿ ಇರಬಾರ್ದು. ಯಾವಾಗ್ಲೂ ಈ ಗಿಡದ ಬುಡದ ಮಣ್ಣು ನೋಡಿ ಹೀಗೆ ನಾವು ಮುಟ್ಟಿದ ಕೂಡಲೇ ಬರಬೇಕು.
ಹ್ಮ್
ನೋಡಿ ಇಷ್ಟು ಸಾಫ್ಟ್ ಆಗಿರ್ಬೇಕು.
ಹ್ಮ್ ಹ್ಮ್ ಹ್ಮ್
ಕೆಲವು ಕೆಲವರು ಗಿಡವನ್ನು ನಡ್ತಾರೆ, ಆದ್ರೆ ಮೇಲಿನ ಮಣ್ಣು ತುಂಬಾ ಗಟ್ಟಿಯಾಗಿರ್ತದೆ, ಆಗ ಗಿಡಗಳು ಬೆಳೆಯುವುದಿಲ್ಲ.
ಹ್ಮ್
ನಾವು ಆಗಾಗ ಈ ರೀತಿಯಾಗಿ ಮಾಡಿಕೊಳ್ಳುತ್ತಾ ಇರುವುದರಿಂದ ಮಣ್ಣು ಸ್ವಲ್ಪ ಲೂಸ್ ಆಗಿಯೇ ಇರ್ತದೆ,
ಬೇರುಗಳು ಹೋಗ್ಲಿಕ್ಕೆ ಸ್ವಲ್ಪ ಈಸಿ ಆಗ್ತದೆ ಅಂತ ಹೇಳ್ಬೋದು.
ಈಸಿ ಆಗ್ತದೆ. ಹಾಗೆ ನಾವು ಹಾಕಿದಂತಹ ಈ ಗೊಬ್ಬರ ಅದನ್ನು ಹೀರಿಕೊಡ್ಲಿಕ್ಕೂ ಸುಲಭ ಆಗ್ತದೆ. ಹಾಗಾಗಿ ನಾವು ಹೀಗೆ ಮಾಡಬೇಕು. ಹಾಗೆ ಕಸ ಎಲ್ಲ ಇರ್ತದೆ, ಅದನ್ನೆಲ್ಲ ಒಮ್ಮೆ ಕ್ಲೀನ್ ಮಾಡ್ಕೊಳ್ಳಿ. ಈಗ ನೋಡಿ ಇದು ಗೊಬ್ಬರ, ಇದು ಫರ್ಟಿಲೈಸರ್ ಹೇಳಿದ್ನಲ್ಲ, ಅದನ್ನು ನಾನು ನೋಡಿ ಇಷ್ಟೇ ಹಾಕ್ತಾ ಇದ್ದೇನೆ. ಅಂದ್ರೆ ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನು ಇಷ್ಟೇ ಹಾಕಿದ್ರೂ ಸಾಕಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಇದು ಹದಿನೈದು ದಿನ ಇದರ ಒಂದು ಕೆಲಸವನ್ನ ಮಾಡ್ತದೆ.
ಹ್ಮ್
ಹೀಗೆ ಇಷ್ಟೇ ಹಾಕಿದ್ದೇನೆ. ಗಿಡದ ಸುತ್ತಲೂ, ಇಲ್ಲಿ ಬುಡದಲ್ಲಿ ಹಾಕಬಾರ್ದು, ಯಾಕಂದ್ರೆ ಬೇರು ಸೈಡ್ನಿಂದ ಬಂದಿರ್ತದೆ, ಇಲ್ಲೇ ಬೇರು ಇರುವುದಿಲ್ಲ, ಬೇರು ಎಲ್ಲ ಇಲ್ಲಿ ಸೈಡಲ್ಲಿ ಸುತ್ತಲೂ ಕವರ್ ಆಗಿರ್ತದೆ. ಹಾಗಾಗಿ ನಾವು ಫರ್ಟಿಲೈಸರ್ ಯಾವುದೇ ಒಂದು ಫರ್ಟಿಲೈಸರ್ ಹಾಕುವಾಗ ಸುತ್ತಲೂ ಹಾಕಬೇಕು, ಇದರ ಬುಡದಲ್ಲಿ ಹಾಕಬಾರ್ದು, ಈ ರೀತಿಯಾಗಿ ಸೈಡ್ನಲ್ಲಿ ಹಾಕಬೇಕು. ಇಷ್ಟು ಹಾಕಿ ಹಾಗೆ ಇಡಬಾರ್ದು, ಪುನಃ ಇದನ್ನ ನಾವು ಮಣ್ಣಿನಿಂದ ಕವರ್ ಮಾಡಿಕೊಳ್ಬೇಕು. ಕೆಲವೊಮ್ಮೆ ಯಾವುದಾದ್ರೂ ಪಕ್ಷಿಗಳು ಬಂದು ತಿಂತದೆ, ಹಾಗಾಗಿ ನಾವು ಹೀಗೆ ಕವರ್ ಮಾಡಿದಾಗ ಅದಕ್ಕೆ ಕಾಣಿಸುವುದಿಲ್ಲಲ್ಲ, ಹಾಗೆ ನಾವು ಈ ರೀತಿಯಾಗಿ ಕವರ್ ಮಾಡಬೇಕು. ಹಾಗೆ ಇದಕ್ಕೆ ನೀರನ್ನು ಹಾಕಬೇಕು. ನಾವು ಇಷ್ಟು ಹಾಕಿ ಹಾಗೆ ಬಿಡಬಾರ್ದು, ಇದಕ್ಕೆ ನಾವು ಈ ರೀತಿಯಾಗಿ ಹಾಕಿದ ಕೂಡಲೇ ನೀರನ್ನು ಹಾಕಬೇಕು. ಯಾಕಂದ್ರೆ ಇದು ಕಾಳು ಕಾಳು ರೀತಿಯಲ್ಲಿ ಇರ್ತದೆ, ಅದಕ್ಕೆ ನೀರು ಬಿದ್ದಾಗ ಮಾತ್ರ ಅದು ಸ್ವಲ್ಪ ಡೈಲ್ಯೂಟ್ ಆಗ್ತದೆ. ಹಾಗಾಗಿ ನಾವು ನೀರನ್ನು ಹಾಕಲೇಬೇಕು. ಹಾಗೆ ಇದು ಹಾಕಿದ ಒಂದು ಹದಿನೈದು ದಿನ ಇದು ಹಾಗೆ ಇರ್ತದೆ, ನಮಗೆ ಕಾಣಿಸ್ತದೆ, ಆದ್ರೆ ಅದರ ಒಂದು ಪವರ್ ಅದಕ್ಕೆ ಗಿಡಕ್ಕೆ ತಾಗ್ತಾ ಇರ್ತದೆ. ಗಿಡದ ಒಂದು ಬೆಳವಣಿಗೆಯನ್ನು ನೋಡುವಾಗ ನಮಗೆ ಗೊತ್ತಾಗ್ತದೆ ಅದರ ಒಂದು ರಿಸಲ್ಟ್ ಒಳ್ಳೆಯದಿದೆ ಅಂತ.
ಹ್ಮ್
ಇದು ನೆಲಗಡಲೆ ಹಿಂಡಿ ಅಂತ ಹೇಳಿದ್ನಲ್ಲ, ಇದನ್ನ ನಾವು ಮಳೆಗಾಲದಲ್ಲಿ ಹಾಕಬಾರ್ದು ಅಂತ ಹೇಳಿದ್ದೆ. ಹಾಗೆ ನಾವು ಬೇಸಿಗೆಯಲ್ಲಿ ಯಾವ ರೀತಿಯಲ್ಲಿ ಹಾಕಬೇಕು ಅಂತ ನಾನು ಆವಾಗಲೇ ಹೇಳಿದ್ದೇನೆ, ನೆನೆಸಿಟ್ಟು ಹಾಕಬೇಕು ಅಂತ. ಹಾಗೆ ಗಿಡಕ್ಕೆ ನಾವು ಹಾಕುವ ಮೊದಲು ನೀರನ್ನು ಹಾಕಬಾರ್ದು. ಅಂದ್ರೆ ಇವತ್ತು ಸಂಜೆ ಹಾಕುವುದಾದ್ರೆ ಬೆಳಗ್ಗೆ ನಾವು ನೀರನ್ನು ಹಾಕ್ತೇವಲ್ಲ, ಆ ನೀರನ್ನ ಸ್ಕಿಪ್ ಮಾಡಬೇಕು. ನಾವು ಹಾಕುವಂತಹ ಈ ಹಿಂಡಿಯ ನೀರೇ ಅದಕ್ಕೆ ಒಂದು ನೀರಾಗಿ ಆಗಿರ್ಬೇಕು ಆ ದಿನಕ್ಕೆ. ಅದು ಆಗ ಚೆನ್ನಾಗಿ ಹೀರಿಕೊಂಡು ಒಳ್ಳೆಯ ಒಂದು ರಿಸಲ್ಟ್ ನೀಡ್ತದೆ. ನಾವು ತುಂಬ ನೀರನ್ನು ಹಾಕಿ ನಂತರ ಅದರ ಮೇಲೆ ಈ ಹಿಂಡಿಯ ನೀರನ್ನು ಹಾಕಿದಾಗ ಗಿಡಕ್ಕೆ ಅದು ಜಾಸ್ತಿ ಆಗಿರ್ತದೆ, ಅದು ಬೇಡ ಅಂತ ಹೊರಗಡೆ ಹೋಗ್ತದೆ. ಹಾಗಾಗಿ ನಾವು ಇದಕ್ಕೆ ಈ ಹಿಂಡಿಯ ನೀರನ್ನು ಹಾಕುವಾಗ ಗಿಡದ ಬುಡ ಸ್ವಲ್ಪ ಡ್ರೈ ಆಗಿರ್ಬೇಕು. ನಾವು ಹಾಕುವಂತಹ ನೀರೇ ಮೊದಲೇ ಒಂದು ನೀರು ಹಾಕಿರ್ಬೇಕು, ಅದು ಸರಿಯಾಗಿ ಎಳೆದುಕೊಳ್ಬೇಕು.
ಹ್ಮ್
ಈ ರೀತಿಯಾಗಿ ನಾವು ಹಿಂಡಿಯ ಒಂದು ನೀರನ್ನು ಹಾಕಿ ಅದಕ್ಕೆ ಒಂದು ಆಹಾರವಾಗಿ ಮಾಡಬಹುದು.
ಓಕೆ, ಮಳೆಗಾಲದಲ್ಲಿ ನಾವು ಹಿಂಡಿಯ ನೀರನ್ನ ಹಾಕಬಾರ್ದಾ ಅಥವಾ ಹಾಕ್ಬೋದಾ?
ಇಲ್ಲ, ಹಾಕಬಾರ್ದು. ನಾವು ಹಿಂಡಿಯನ್ನು ಬಳಸಲೇಬಾರ್ದು ಮಳೆಗಾಲಕ್ಕೆ.
ಹ್ಮ್ ಹ್ಮ್
ಅಂದ್ರೆ ಒಂದು ಡಿಸೆಂಬರ್ನಿಂದ ಒಂದು ಏಪ್ರಿಲ್ ತನಕ ಈಗ ನಾವು ಈ ಹಿಂಡಿಗಳನ್ನ ಬಳಸಬಹುದು.
ಹ್ಮ್
ಹದಿನೈದು ದಿನಕ್ಕೆ ಒಮ್ಮೆ, ಅಂದ್ರೆ ಒಂದು ಸಲ ನಾನು ಇವತ್ತು ಈ ಹಿಂಡಿಯ ನೀರನ್ನು ಹಾಕಿದ್ರೆ ಇನ್ನು ಹದಿನೈದು ದಿನ ಬಿಟ್ಟು ಇದನ್ನೇ ಹಾಕ್ಬೇಕಂತಿಲ್ಲ, ಬೇರೆ ಗೊಬ್ಬರವನ್ನ ಹಾಕ್ಬೇಕು. ಅಂದ್ರೆ ಗಿಡಕ್ಕೆ ನಾನು ಆವಾಗಲೇ ಹೇಳಿದಂತೆ ಚೇಂಜಸ್ ಬೇಕಾಗ್ತದೆ. ಹಾಗಾಗಿ ಇವತ್ತು ಇದು ಹಾಕಿದ್ರೆ ಹದಿನೈದು ದಿನ ಬಿಟ್ಟು ಬೇರೆ ಒಂದು ಗೊಬ್ಬರ ಹಾಕಿ, ಇನ್ನು ಹದಿನೈದು ದಿನ ಬಿಟ್ಟು ಪುನಃ ಈ ಹಿಂಡಿಯನ್ನ ಹಾಕಬಹುದು.
ಅಂದ್ರೆ ಬೇರೆ ಗೊಬ್ಬರ ಅಂತ ಹೇಳಿದ್ರೆ ನೀವು ಯಾವ ಗೊಬ್ಬರವನ್ನ ಹಾಕ್ತೀರಾ?
ನಾನು ಆವಾಗ ತೋರಿಸಿದ್ನಲ್ಲ, ಇದು ಬಿ ಸ್ಟಾರ್ ಅಂತ, ನಾನು ಇದೇ ಎರಡನ್ನ ಹಾಕ್ತೇನೆ.
ಓಕೆ. ಹಾ
ದನದ ಸಗಣಿ ಗೊಬ್ಬರವನ್ನ ಆಲ್ಟರ್ನೇಟಿವ್ ಆಗಿ ಆಗಾಗ ಹಾಕ್ತಾ ಇರ್ತೇನೆ. ಅದನ್ನು ಹೀಗೆ ಮೇಲೆ ಹಾಕಿದ್ರೂ ಆಗ್ತದೆ, ಇಲ್ಲ ಇದು ಇದರ ಜೊತೆಗೆ ಹಾಕಿದ್ರೂ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಹಾಗೆ ಸುಡು ಮಣ್ಣನ್ನು ಕೂಡ ಹಾಕಬಹುದು. ನಾನು ವರ್ಷಕ್ಕೆ ಒಂದು ಎರಡು ಸಲ ಅಥವಾ ಮೂರು ಸಲ ಮಾತ್ರ ಹಾಕ್ತೇನೆ ಸುಡು ಮಣ್ಣನ್ನ, ಕಂಟಿನ್ಯೂಸ್ ಆಗಿ ಅದನ್ನ ಹಾಕ್ತಾ ಇಲ್ಲ. ಅಂದ್ರೆ ಬೇಸಿಗೆಯಲ್ಲಿ ಸುಡು ಮಣ್ಣು ಹಾಕ್ಬಾರ್ದು, ಸ್ವಲ್ಪ ಹೀಟ್ ಇರ್ತದಲ್ಲ, ಅದು ಇನ್ನೂ ಜಾಸ್ತಿ ಹೀಟ್ ಆಗ್ತದೆ, ಗಿಡಗಳ ಎಲೆಗಳ ಬಣ್ಣ ಚೇಂಜ್ ಆಗ್ತದೆ. ಬಣ್ಣ ಚೇಂಜ್ ಆಗುದಂದ್ರೆ ಹಳದಿ ಆಗ್ತದೆ ಅಷ್ಟೇ.
ಹ್ಮ್
ಹಾಗಾಗಿ ನಾನು ಅದನ್ನ ವರ್ಷಕ್ಕೆ ಎರಡು ಸಲ ಮೂರು ಸಲ ಈ ರೀತಿಯಾಗಿ ಗಿಡಗಳಿಗೆ ಹಾಕ್ತೇನೆ.
ನಾವೀಗ ಫರ್ಟಿಲೈಸರ್ ಶಾಪಿಗೆ ಹೋಗ್ತೇವೆ ಆ್ಯಂಡ್ ನಮಗೆ ಜಾಸ್ತಿ ಇನ್ಫಾರ್ಮೇಷನ್ ಇರುವುದಿಲ್ಲ.
ಹ್ಮ್ ಹ್ಮ್
ನಿಮ್ಮ ಈಗ ಒಂದು ಲಾಗನ್ನು ನೋಡಿ ಮತ್ತೆ ಅದರಲ್ಲಿ ಕೆಲವಷ್ಟು ಮಾಹಿತಿಯನ್ನು ಪಡ್ಕೊಂಡು ಹೋದರೂ ಕೂಡ ನಾವು ಹೇಳಿದ ಹೆಸರು ಅಲ್ಲಿ ಸಿಗದಿದ್ರೆ ಸೊ ನಾವು ಯಾವುದನ್ನ ಪ್ರಿಫರ್ ಮಾಡ್ಬೋದು ಅಂತ ಹೇಳ್ಬೋದಾ?
ಹೌದು. ಅಂದ್ರೆ ಪ್ರತಿಯೊಂದು ಊರಿನಲ್ಲಿ ಒಂದು ಫರ್ಟಿಲೈಸರ್ ಶಾಪ್ ಇರ್ತದೆ. ಆದ್ರೆ ಎಲ್ಲ ಶಾಪ್ನಲ್ಲೂ ಕೂಡ ಒಂದೇ ರೀತಿಯಾದ ಮೆಡಿಸಿನ್ ಸಿಗುವುದಿಲ್ಲ, ಬೇರೆ ಬೇರೆ ರೀತಿಯಾದ ಅವರದೇ ಆದ ಒಂದು ಮೆಡಿಸಿನ್ ಅಥವಾ ಫರ್ಟಿಲೈಸರ್ ಸಿಗ್ತದೆ. ಅವರ ಅವರು ಸಜೆಸ್ಟ್ ಮಾಡ್ತಾರೆ ನಮ್ಮ ಮಲ್ಲಿಗೆ ಗಿಡಕ್ಕೆ ಹಾಕ್ಲಿಕ್ಕೆ ಅಂತ ಹೇಳಿದ್ರೆ ಅವರು ಯಾವ ಗೊಬ್ಬರ ಅಂತ ಕೊಡ್ತಾರೆ. ನಾನು ಆವಾಗಲೇ ಹೇಳಿದಂತೆ ನೀವು ಎಲ್ಲ ಗಿಡಕ್ಕೆ ಒಂದೇ ಸಲ ಹಾಕಬೇಡಿ, ಒಂದು ಗಿಡಕ್ಕೆ ಹಾಕಿ ನೋಡಿ, ಅದರ ರಿಸಲ್ಟ್ ಅನ್ನು ನೋಡಿ ಉಳಿದ ಗಿಡಕ್ಕೆ ಹಾಕಿ. ಹಾಗೆ ಸಗಣಿ ಗೊಬ್ಬರ ನಿಮಗೆ ಎಲ್ಲ ಕಡೆ ಸಿಗ್ತದೆ, ಆದ್ರೆ ಅದು ಒಣ ಸಗಣಿ ಗೊಬ್ಬರನೇ ಆಗಿರ್ಬೇಕು, ಎಲೆ ಎಲ್ಲ ಮಿಕ್ಸ್ ಆಗಿರ್ತದೆ, ಅದು ಆಗ್ತದೆ. ಹೀಗೆ ಸಗಣಿ ಗೊಬ್ಬರ ಮಾತ್ರ, ಸಗಣಿ ಮಾತ್ರ ಇಟ್ಟು ಅದನ್ನ ಒಣಗಿಸಿ ಪುಡಿ ಮಾಡಿ ಹಾಕ್ತಾರೆ, ಅದು ಕೂಡ ಆಗ್ತದೆ. ಅದನ್ನು ಹಾಕಿದ್ರು ಕೂಡ ಆಗ್ತದೆ. ನೀವು ಫರ್ಟಿಲೈಸರ್ ಶಾಪ್ನಲ್ಲಿ ಹೋಗಿ ಕೇಳಿದ್ರೆ ಅವರು ನಿಮಗೆ ಒಳ್ಳೆಯ ರೀತಿಯಲ್ಲಿ ಮಾಹಿತಿಯನ್ನ ನೀಡ್ತಾರೆ.
ಸೊ ಆ ಮಾಹಿತಿಯ ಮೇರೆಗೆ ನಾವು ನಮ್ಮ ಗಿಡಗಳಿಗೆ ಪೋಷಣೆಯನ್ನ ಮಾಡ್ಬೋದು.
ಮಾಡಬಹುದು.
ಆದ್ರೆ ನಾವು ಫಸ್ಟ್ ಒಂದು ಗಿಡಕ್ಕೆ ಹಾಕಿ ಅದನ್ನ ನಾವು ಅಪ್ಲೈ ಮಾಡಿ ನೋಡ್ಬೇಕಾಗ್ತದೆ.
ಹೌದು ಹೌದು.
ಓಕೆ.
ಹಾಗೆ ತರಕಾರಿ ಎಲ್ಲ ಹಾಕುವಾಗ ಸ್ವಲ್ಪ ತರಕಾರಿ ಸಿಪ್ಪೆ ಎಲ್ಲ ಹಾಕ್ತಾರೆ ಕೆಲವರು, ಕೆಲವರು ಎಂತ ಆಗುದಿಲ್ಲ ಹೇಳ್ತಾರೆ. ಆದ್ರೆ ನಾನು ಇಲ್ಲಿಯವರೆಗೆ ಹಾಕ್ಲಿಲ್ಲ, ಯಾಕಂದ್ರೆ ಅದರಲ್ಲಿ ಏನಾದ್ರೂ ಹುಳ ಎಲ್ಲ ಇದ್ರೆ, ಅದೇ ಹುಳ ಆದ್ರೆ ಉತ್ಪತ್ತಿ ಆದ್ರೆ ಆ ರೀತಿಯಾದ ಒಂದು ಭಯ ಇರ್ತದೆ. ಹಾಗೆ ಅದು ಅಲ್ಲೇ ಕೊಳೆತು ಮತ್ತೆ ಇದಕ್ಕೆ ವೈಟ್ ಫ್ಲೈಸ್ ಅಂತಹ ಒಂದು ಕ್ರಿಮಿಕೀಟಗಳು ಬರ್ತದೆ. ಹಾಗಾಗಿ ನಾನು ಸ್ವಲ್ಪ ಜಾಗ್ರತೆ ಮಾಡಿ ನಾನು ಅದನ್ನೆಲ್ಲ ಹಾಕ್ತಾ ಇಲ್ಲ, ಕೇವಲ ಈ ಎರಡು ಗೊಬ್ಬರವನ್ನ. ನಾನು ಗಿಡದ ಬುಡಕ್ಕೆ ಯಾವೆಲ್ಲ ಗೊಬ್ಬರವನ್ನ ಹಾಕ್ಬೋದು ಅಂತ ತೋರಿಸಿದ್ದೆ. ಹಾಗೆ ಗಿಡಕ್ಕೆ ನಾವು ಸ್ಪ್ರೇ ಮೂಲಕವೂ ಕೂಡ ಗಿಡಗಳನ್ನ ಬೆಳೆಸ್ಬೋದು. ಅಂದ್ರೆ ಕೆಲವೊಂದು ಕೆಮಿಕಲ್ ಯುಕ್ತವಾದ ಒಂದು ಫರ್ಟಿಲೈಸರ್ ಅಂದ್ರೆ ಸ್ಪ್ರೇ ಸಿಗ್ತದೆ, ಮೆಡಿಸಿನ್ ಅಂತ ಹೇಳ್ಬೋದು. ಅದನ್ನ ನಾವು ಸ್ಪ್ರೇ ಮಾಡಿ ನಾವು ಗಿಡಗಳನ್ನ ಬೆಳೆಸಿ ಅದರಲ್ಲಿ ಹೂವನ್ನ ಪಡಿಬಹುದು. ಆದ್ರೆ ನಾನು ಆ ರೀತಿಯಾದ ಯಾವುದೇ ಒಂದು ಕೆಮಿಕಲ್ ಅನ್ನ ಗಿಡಗಳಿಗೆ ಹಾಕುವ ಹಾಕಲು ಬಯಸುವುದಿಲ್ಲ. ಯಾಕಂದ್ರೆ ನಮ್ಮ ಸುತ್ತಲೂ ಯಾವಾಗ್ಲೂ ಇರ್ತದೆ ಕೆಮಿಕಲ್ ಯುಕ್ತವಾದ ಈಗ ಪರಿಸರ ಇರ್ತದೆ. ಆದ್ರೆ ನಮ್ ನಾನು ಹತ್ತಿರದಿಂದ ನೋಡುವಂತಹ ಈ ಗಿಡದಲ್ಲೂ ಕೂಡ ನಾವು ಕೆಮಿಕಲ್ ಅನ್ನ ಹಾಕಿದ್ರೆ ನನ್ಗೆ ಅದೊಂದು ಅಷ್ಟೊಂದು ಇಷ್ಟ ಆಗೋದಿಲ್ಲ. ಹಾಗಾಗಿ ನಾನು ಕೆಮಿಕಲ್ ಅನ್ನ ಈ ಗಿಡಗಳಿಗೆ ಸ್ಪ್ರೇ ಮಾಡದೆ ನಾನು ಗಿಡಗಳನ್ನ ಬೆಳೆಸ್ತಾ ಇದ್ದೇನೆ. ಸ್ಪ್ರೇ ಅಂದ್ರೆ ಅದಕ್ಕೆ ಬೇರೆ ಬೇರೆ ರೀತಿಯಾದ ಸ್ಪ್ರೇ ಸಿಗ್ತದೆ. ನಾನು ಆವಾಗಲೇ ಹೇಳಿದಂತೆ ಒಂದೊಂದು ಫರ್ಟಿಲೈಸರ್ ಶಾಪ್ನಲ್ಲಿ ಒಂದೊಂದು ಮೆಡಿಸಿನ್ ಅನ್ನ ಅಥವಾ ಸ್ಪ್ರೇ ಅನ್ನ ಕೊಡ್ತಾರೆ. ಅದನ್ನು ನೀವು ಗಿಡಗಳಿಗೆ ಹಾಕಬೇಕು. ಅದರ ಅದು ಕೂಡ ಅದರದೇ ಆದ ಒಂದು ಪ್ರಮಾಣದಲ್ಲಿ ಇರ್ತದೆ. ಒಂದು ಲೀಟರ್ ನೀರಿಗೆ ಎರಡು ಎಮ್ ಎಲ್ ನಷ್ಟು ಹೆಚ್ಚಾಗಿ ಅಷ್ಟೇ ಹಾಕಿ ಸ್ಪ್ರೇ ಮಾಡ್ಲಿಕ್ಕೆ ಹೇಳ್ತಾರೆ. ಅಷ್ಟನ್ನು ಮಾತ್ರ ನೀವು ಹಾಕಿ ಸ್ಪ್ರೇ ಮಾಡಬೇಕು. ಅವ್ರು ಹೇಳಿದಂತ ಒಂದು ಮೆಜರ್ಮೆಂಟ್ಗಿಂತ ಜಾಸ್ತಿ ಹಾಕಿ ಸ್ಪ್ರೇ ಮಾಡಿದಾಗ ಗಿಡಗಳು ಹಾಳಾಗ್ತದೆ. ಅವ್ರು ಹೇಳಿದಂತ ರೀತಿಯಲ್ಲೇ ನೀವು ಸ್ಪ್ರೇ ಮಾಡಬೇಕು. ಹಾಗೆ ಸ್ಪ್ರೇ ಮಾಡುವಾಗ ಮೇಲ್ಭಾಗದಲ್ಲಿ ಮಾತ್ರವಲ್ಲದೆ ಕೆಳಭಾಗದಲ್ಲೂ ಕೂಡ ಪ್ರತಿಯೊಂದು ಎಲೆಗೂ ಕೂಡ ತಾಗುವಂತೆ ಸ್ಪ್ರೇ ಮಾಡಬೇಕು. ಆ ರೀತಿ ಮಾಡಿಯೂ ಕೂಡ ಗಿಡದಲ್ಲಿ ಹೆಚ್ಚಿನ ಇಳುವರಿಯನ್ನ ಪಡಿಬಹುದು.
ಹ್ಮ್ ಅಂದ್ರೆ ಮಳೆಗಾಲದಲ್ಲಿ ಸ್ಪ್ರೇ ಅಂತ ಹೇಳುವಂಥದ್ದು ಸೂಕ್ತವಾಗಿರ್ತದ?
ಮಳೆಗಾಲದಲ್ಲಿ ಅಂದ್ರೆ ಅದಕ್ಕೆ ಆದ ಒಂದು ಗಮ್ ರೀತಿಯಲ್ಲಿ ಒಂದು ಲಿಕ್ವಿಡ್ ಅವರು ಕೊಡ್ತಾರೆ. ಅದನ್ನ ಮಿಕ್ಸ್ ಮಾಡಿ ಹಾಕಿದಾಗ ಅರ್ಧ ಗಂಟೆ ಮಳೆ ಇಲ್ದಿದ್ರೂ ನಿಮ್ಗೆ ಗಿಡದಲ್ಲಿ ಒಳ್ಳೆಯ ರಿಸಲ್ಟ್ ಬರ್ತದೆ. ಆದ್ರೆ ಮಳೆಗಾಲದಲ್ಲಿ ಕಂಟಿನ್ಯೂಸ್ ಆಗಿ ಮಳೆ ಬರ್ತಾ ಇರುವುದರಿಂದ ನಮ್ಗೆ ಗಿಡ ಒಳ್ಳೆಯ ಒಂದು ರಿಸಲ್ಟ್ ಬರುವುದಿಲ್ಲ. ಹಾಗೆ ಗಿಡದ ಎಲೆಗಳೆಲ್ಲ ಉದುರಿ ಹೋಗಿರ್ತದೆ ಮಳೆಗಾಲದಲ್ಲಿ. ಆಗ ನಮ್ಗೆ ಹೂವು ಸಿಗುವುದು ಕಡಿಮೆ, ಅದು ಎಲ್ಲರಿಗೂ ಗೊತ್ತಿರ್ತದೆ. ಆಗ ರೇಟ್ ಜಾಸ್ತಿ ಇರ್ತದೆ, ಯಾಕಂದ್ರೆ ಗಿಡದಲ್ಲಿ ಹೂವೇ ಆಗುವುದಿಲ್ಲ, ತುಂಬಾ ಲಿಮಿಟ್ ಅಲ್ಲಿ ಹೂವು ಆಗ್ತದೆ. ಆಗ ನಾವು ಗಿಡಕ್ಕೆ ಸ್ಪ್ರೇ ಮಾಡುವುದು ಯಾವಾಗಂತ ಗೊತ್ತಾಗೋದಿಲ್ಲ, ಬಿಸಿಲು ಬಂದಾಗ ನಮ್ಗೆ ಫ್ರೀ ಟೈಮ್ ಸಿಗುವುದಿಲ್ಲ, ಆ ರೀತಿ ಎಲ್ಲ ಆಗ್ತದೆ. ಹಾಗಾಗಿ ನಾನು ಆವಾಗ ತೋರಿಸಿದಂತಹ ಬಿ ಸ್ಟಾರ್ ಅನ್ನ ನೀವು ಹಾಕಿದ್ರೆ ಅದಕ್ಕೆ ಏನಾದ್ರೂ ಕವರ್ ಮಾಡಬಹುದು, ಅಂದ್ರೆ ಪ್ಲಾಸ್ಟಿಕ್ ಏನಾದ್ರೂ ಕವರ್ ಮಾಡಿದ್ರೆ ಅದು ಒಳ್ಳೆಯ ಒಂದು ರಿಸಲ್ಟ್ ಕೊಡ್ತದೆ. ಅದು ಚಿಗುರು ಬರಲು ಒಳ್ಳೆಯ ಒಂದು ಫರ್ಟಿಲೈಸರ್ ಅಂತ ಹೇಳ್ಬಹುದು. ಒಳ್ಳೆಯ ರೀತಿಯಲ್ಲಿ ಚಿಗುರು ಬರ್ತದೆ. ನೀವು ಸ್ಪ್ರೇ ಮಾಡಿದಾಗಲೂ ಕೂಡ ಗಿಡಗಳಲ್ಲಿ ಒಳ್ಳೆಯ ಚಿಗುರು ಬಂದು ಒಳ್ಳೆಯ ರಿಸಲ್ಟ್ ಬರ್ತದೆ. ಆದ್ರೆ ಅದು ಒಂದು ಕೆಮಿಕಲ್ ಆಗಿರುವುದರಿಂದ ಅದೊಂದು ನೀವು ನೋಡಿಕೊಂಡು ನೀವು ಸ್ಪ್ರೇ ಮಾಡಿ. ನಿಮ್ಗೆ ಯಾವುದೇ ತೊಂದರೆ ಇಲ್ಲದಿದ್ರೆ ಅದನ್ನೇ ನೀವು ಯೂಸ್ ಮಾಡಬಹುದು. ನನಗೆ ಅದು ಇಷ್ಟ ಇಲ್ಲ, ಹಾಗಾಗಿ ನಾನು ಯೂಸ್ ಮಾಡದೆ ನಾನು ಇದೇ ಎರಡು ಗೊಬ್ಬರದಿಂದ ನಾನು ಒಳ್ಳೆಯ ಒಂದು ರಿಸಲ್ಟ್ ಅನ್ನ ಪಡಿತಾ ಇದ್ದೇನೆ.
ಓಕೆ.
ವಿಲಾಸಿನಿಯವರೇ, ಗೊಬ್ಬರಗಳನ್ನ ಈ ಒಂದು ಮಲ್ಲಿಗೆ ಗಿಡಗಳಿಗೆ ಹೇಗೆ ಹಾಕಬೇಕು ಮತ್ತೆ ಯಾವ ರೀತಿಯ ಗೊಬ್ಬರಗಳನ್ನ ನೀವು ಬಳಸಿ ನಿಮ್ಮ ಮಲ್ಲಿಗೆ ಕೃಷಿಯಿಂದ ಒಳ್ಳೆಯ ಇಳುವರಿಯನ್ನ ಪಡೆದುಕೊಂಡಿದ್ದೀರಿ ಅಂತ ಹೇಳಿ ತಿಳಿಸಿದ್ರಿ. ಸೊ ಇನ್ನೂ ಸಹ ನಮಗೆ ಬಹಳಷ್ಟು ಇನ್ಫಾರ್ಮೇಶನ್ ಅನ್ನ ಕೇಳ್ತಾ ಇರ್ತಾರೆ ಅಂಡ್ ನಮಗೆ ಅದನ್ನ ಕೊಡಬೇಕು ಅಂತ ಕೂಡ ಆಸೆ ಇದೆ. ಸೊ ಇದರ ಕೀಟನಾಶಕಗಳ ಬಗ್ಗೆ ಇರ್ಬೋದು, ಅಥವಾ ಗಿಡಗಳನ್ನ ಮಾಡುವ ರೀತಿಯನ್ನ ಇರ್ಬೋದು, ಅಥವಾ ಮಳೆಗಾಲದಲ್ಲಿ ಹೇಗೆ ಸಂರಕ್ಷಿಸುವುದು, ಇದರ ಬಗ್ಗೆ ನಮ್ಮ ಮುಂದಿನ ಸಂಚಿಕೆಯಲ್ಲಿ ನಾವು ಮಾತನಾಡೋಣ. ಎಲ್ಲ ಇನ್ಫಾರ್ಮೇಶನ್ ಅನ್ನ ಕೊಟ್ಟದ್ದಕ್ಕಾಗಿ ಧನ್ಯವಾದಗಳು.
ನಿಮಗೂ ಕೂಡ ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ವಿಲಾಸಿನಿಯವರು ನಮಗೆ ಈ ಒಂದು ಗೊಬ್ಬರಗಳನ್ನ ಹೇಗೆ ಬಳಸಬೇಕು, ಮಲ್ಲಿಗೆ ಗಿಡವನ್ನ ದಷ್ಟಪುಷ್ಟವಾಗಿ ಬೆಳೆಸಬೇಕು ಅಂತ ಹೇಳಿದ್ರೆ ಅವರು ಯಾವ ರೀತಿಯ ಪೋಷಣೆಯನ್ನ ಮಾಡ್ತಾರೆ, ಮಲ್ಲಿಗೆ ಗಿಡದ ಆರೈಕೆಯನ್ನ ಮಾಡ್ತಾರೆ ಅಂತ ಹೇಳುವುದನ್ನ ತಿಳಿಸಿಕೊಟ್ಟಿದ್ದಾರೆ. ಸೊ ಈ ಇನ್ಫಾರ್ಮೇಶನ್ ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಹೇಳಿ ಎಣಿಸ್ತೇನೆ. ಸೊ ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಇನ್ಫಾರ್ಮೇಶನ್ ಅನ್ನ ನಾವು ಇವಾಗಲೇ ತಿಳಿಸಿದಾಗೆ ನಿಮ್ಗೆ ಕೊಡ್ಲಿಕ್ಕಿದ್ದೇನೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. This is Sneha Pai from Content Diary signing off.